ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟುವ ಅನೇಕ ವರ್ಷಗಳ ಹಿಂದೆಯೇ ಭಾರತದ ಮೊದಲ ಶಿಕ್ಷಕಿಯಾಗಿ ಹೊರಹೊಮ್ಮಿದ್ದು ಸಾವಿತ್ರಿಬಾಯಿ ಫುಲೆಯವರು. ಸಾವಿತ್ರಿಬಾಯಿ ಫುಲೆಯವರು ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರನೇ ತಾರೀಕು ಮಹಾರಾಷ್ಟ್ರದ ನಯಗಾಂವ್ನಲ್ಲಿ ಜನ್ಮಿಸ್ತಾರೆ. ಒಂಬತ್ತನೇ ವಯಸ್ಸಿಗೆ ಜ್ಯೋತಿಬಾಯಿ ಫುಲೆಯವರನ್ನು ವಿವಾಹವಾಗ್ತಾರೆ. ಜ್ಯೋತಿಬಾಯಿ ಫುಲೆಯವರು ಪ್ರಗತಿಪರ ಚಿಂತಕರಾದ ಕಾರಣ ತನ್ನ ಸತಿಗೆ ವಿದ್ಯೆಯನ್ನು ಕಲಿಸುವಂತಹ ಮನಸ್ಸನ್ನು ಮಾಡ್ತಾರೆ. ಪರಿಶ್ರಮದಿಂದ ಸಾವಿತ್ರಿಬಾಯಿ ಫುಲೆ ವಿದ್ಯೆಯನ್ನು ಕಲಿತಾರೆ, ಶಿಕ್ಷಕಿಯಾಗ್ತಾರೆ. ಭಾರತದ ಮೊದಲ ಶಿಕ್ಷಕಿ ಎಂಬಂತಹ ಕೀರ್ತಿಗೆ ಆಕೆ ಪಾತ್ರರಾಗ್ತಾರೆ. ಅವರು ಶಿಕ್ಷಕಿಯಾಗುವಂತಹ ಒಂದು ಹಾದಿಯಲ್ಲಿ ಅವರು ಅನುಭವಿಸಿದಂತಹ ಅವಮಾನಗಳು, ಸಂಕಷ್ಟಗಳು ಬಹಳಷ್ಟು ಇರುತ್ತವೆ. ಗೊಡ್ಡು ಸಂಪ್ರದಾಯಗಳ ಆರಾಧಕರು, ಅನಿಷ್ಟ ಪದ್ಧತಿಗಳನ್ನು ಅನುಸರಿಸುತ್ತಿದ್ದಂಥವರು, ಪ್ರಗತಿಯನ್ನು ಒಪ್ಪದೇ ಇರುವಂತಹ ಮಂದಿ ಸಾಕಷ್ಟು ಇದ್ದಂತಹ ಕಾಲದಲ್ಲಿ ಆಕೆ ವಿದ್ಯೆಯನ್ನು ಕಲಿತು ಶಿಕ್ಷಕಿಯಾಗಿದ್ದು ಬಹಳ ದೊಡ್ಡ ಸಾಧನೆ. ಆಕೆಯ ಹಾದಿಗೆ ಮುಳ್ಳನ್ನು ಹಾಕ್ತಾರೆ. ಆಕೆ ನಡೆದುಕೊಂಡು ಹೋಗುವಾಗ ಸಗಣಿ ಗಂಜಲವನ್ನು ಎರಚ್ತಾರೆ ಮೈ ಮೇಲೆ. ಏನೆಲ್ಲ ಸಂಕಷ್ಟಗಳನ್ನು, ಏನೆಲ್ಲ ಅವಮಾನಗಳನ್ನು ಆಕೆಗೆ ಮಾಡಿದ್ರೂ ಕೂಡ ಆಕೆ ವಿದ್ಯೆಯನ್ನು ಕಲಿತು ಭಾರತದ ಮೊದಲ ಶಿಕ್ಷಕಿಯಾಗ್ತಾರೆ. ಜನವರಿ ಮೂರನೇ ತಾರೀಕು ಶಿಕ್ಷಕಿಯರ ದಿನ ಎಂಬುದಾಗಿ ಆಚರಿಸಲಾಗ್ತಾ ಇದೆ. ಹೆಣ್ಣು ವಿದ್ಯಾವಂತಳಾಗಿ ವಿಚಾರವಂತಳಾದರೆ ಸಮಾಜವನ್ನೇ ಬದಲಾಯಿಸಬಹುದು ಎಂಬುದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು, ಸಾಕಷ್ಟು ಸಾಕ್ಷಿಗಳನ್ನು ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಈಗೇನು ಭಾರತದಲ್ಲಿ ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರಗಳಲ್ಲೂ ಏನೆಲ್ಲ ಸಾಧನೆಗಳನ್ನು ಮಾಡಿದ್ದಾರೆ, ಏನೆಲ್ಲ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ, ಇದೆಲ್ಲಕ್ಕೂ ಮೂಲ ಸಾವಿತ್ರಿಬಾಯಿ ಫುಲೆಯಂತಹ ಒಬ್ಬ ಹೆಣ್ಣು ಮಗಳು ಶಿಕ್ಷಕಿಯಾಗಿ ಆ ಕಾಲದಲ್ಲಿ ಬ್ರಿಟಿಷ್ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಹೆಣ್ಣು ಮಕ್ಕಳಿಗಾಗಿ ಮೊದಲ ಬಾರಿಗೆ ಇಡೀ ದೇಶದ ಚರಿತ್ರೆಯಲ್ಲಿ ಶಾಲೆಗಳನ್ನು ತೆರೀತಾರೆ, ಅಬಲಾಶ್ರಮಗಳನ್ನು ಮಾಡ್ತಾರೆ, ವಿಧವೆಯರಿಗೆ ಆಶ್ರಯಗಳನ್ನು ನೀಡ್ತಾರೆ, ಭರವಸೆಗಳನ್ನು ತುಂಬ್ತಾರೆ. ಸಮಾಜ ಸೇವೆಯೇ ಆಕೆಯ ಮುಖ್ಯ ಗುರಿಯಾಗಿದ್ದ ಕಾರಣ ಇಡೀ ಜೀವನವನ್ನು ಸಮಾಜ ಸೇವೆಗಾಗಿ ಮುಡುಪಾಗಿರಿಸ್ತಾರೆ ಸಾವಿತ್ರಿಬಾಯಿ ಫುಲೆ. ಸಾವಿರದ ಎಂಟುನೂರ ತೊಂಬತ್ತೇಳು ಮಾರ್ಚ್ ಮೂವತ್ತನೇ ತಾರೀಕು ಪ್ಲೇಗ್ ರೋಗಿಗಳಿಗೆ ಶುಶ್ರೂಷೆಯನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ, ಸೇವೆಯನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಆಕೆಗೂ ಸಹ ಪ್ಲೇಗ್ ರೋಗ ತಗುಲಿ ಮರಣವನ್ನು ಅಪ್ತಾರೆ. ಆದರೆ ಭಾರತದ ಚರಿತ್ರೆಯಲ್ಲಿ ಸಾವಿತ್ರಿಬಾಯಿ ಫುಲೆಯ ಜೀವನ, ಆದರ್ಶ, ಪರಿಶ್ರಮ ಎಲ್ಲವೂ ಕೂಡ ಅನುಕರಣೀಯ, ಒಂದು ಇತಿಹಾಸದ ಮೈಲಿಗಲ್ಲು ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಭಾರತದ ಎಲ್ಲ ಮಹಿಳೆಯರಿಗೂ ಸಾವಿತ್ರಿಬಾಯಿ ಫುಲೆ ಆದರ್ಶಪ್ರಾಯರು ಎಂಬುದರಲ್ಲಿ ಎರಡು ಮಾತಿಲ್ಲ.